ಜೀವನ ಪಾವನವಯ್ಯ ಶಂಭೋ ಎನ್ನಲು ಇಲ್ಲ ಭಯ, ತನು ಮನ ಜೀವನ ಪಾವನವಯ್ಯ.
ಇತ್ತೀಚೆಗೆ ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಅಳವಂಡಿ ಗ್ರಾಮದಲ್ಲಿ ಮಹಿಳಾ ಧ್ವನಿ ಸಂಸ್ಥೆಯ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಶಟಸ್ಥಲಿ ಬ್ರಹ್ಮೆ ನೂರ ಎಂಟು ಮರುಳಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿ ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶಂಕರಮ್ಮ ಜೋಗಿ, ಸದಸ್ಯರಾದ ರಾಜ್ ಹಳ್ಳಿಕೇರಿ, ಅನ್ವರ್ ಹುಸೇನ್ ಗಡಾದ್ ಹಾಗೂ ವಕೀಲರಾದ ಪ್ರೇಮ ಅವರು ಉಪಸ್ಥಿತಿ ಇದ್ದು ಕಾರ್ಯಕ್ರಮ ಕುರಿತು ಮಾತನಾಡಿದರು. ಇದೇ ವೇಳೆ ಅಳವಂಡಿ ಪೊಲೀಸ್ ಠಾಣೆಯ ಪಿಎಸ್ಐ ಪ್ರಹ್ಲಾದ್ ನಾಯಕ್ ಹಾಗೂ ಸುರೇಶ್ ಸಂಗರೆಡ್ಡಿ ಹಾಗೂ ಮಹಿಳಾ ಧ್ವನಿ ಸಂಸ್ಥೆಯ ಸಂಸ್ಥಾಪಕರಾದ ಪ್ರಿಯದರ್ಶಿನಿ ಮುಂಡ್ರಿಗಿಮಠ್ ಮತ್ತಿತರರು ಉಪಸ್ಥಿತಿದ್ದರು. ಇದೇ ವೇಳೆ ಸಾಧಕ ಮಹಿಳೆಯರಿಗೆ ಸನ್ಮಾನಿಸಲಾಯಿತು. ಮಹಿಳೆಯರಿಗೆ ಆಟೋಟಗಳನ್ನು ಆಟೋಟಗಳನ್ನು ಆಡಿಸಿ ಪ್ರೋತ್ಸಾಹಿಸಲಾಯಿತು. ವಿಜೇತರಿಗೆ ಪ್ರಮಾಣ ಪತ್ರ ಹಾಗೂ ಬಹುಮಾನ ನೀಡಿ ಗೌರವಿಸಲಾಯಿತು. ಹೆಣ್ಣು ಈ ಸಮಾಜದ ಕಣ್ಣು ಎಂಬ ಸಂದೇಶದೊಂದಿಗೆ ಕಾರ್ಯಕ್ರಮವು ತುಂಬ ಅಚ್ಚುಕಟ್ಟಾಗಿ ಯಶಸ್ವಿಯಾಯಿತು. ಗ್ರಾಮೀಣ ಭಾಗದ ಮಹಿಳೆಯರಿಗೆ ವೇದಿಕೆಯ ಅವಶ್ಯಕತೆ ಇದೆ, ಅವರನ್ನು ಪ್ರೋತ್ಸಾಹಿಸುವ ಕಾರ್ಯವಾಗಬೇಕೆಂದರು ಪರಮ ಪೂಜ್ಯರು.
ಗುಡಿಸಲು ಮನೆಯಣ್ಣ, ಬಡತನದ ಬಾಳಣ್ಣ, ಕುಡುಕ ನಮ್ಮ ತಂದೆ ದೂರಾಗಿ ಹೋದನಲ್ಲ, ಈ ಮನೆ ಒಳಗೆ ಮತ್ತೆ ಎಲ್ಲ ನೀನೇ ಯಜಮಾನ.
ಸಂಘಟನೆಯನ್ನು ಮಾಡ್ತಾ ಇರುವಂತ ಮಾತೃಸ್ಥಾನದಲ್ಲಿರುವ ಅವರು ಅವ್ರು ಬೇರೆ ಅಲ್ಲ ಅಂತ ಹೇಳಿ, ದೇವರ ರೂಪವೇ ಯಾವುದು ಅಂತಂದ್ರೆ ತಾಯಿ ಅಂತ ಹೇಳಿ ಶರಣರೆಲ್ಲರೂ ಕೂಡ ಹೇಳ್ಕೊಂಡು ಬರ್ತಾರೆ. ಮಾಡ್ತಾ ಇದ್ದೀವಿ, ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಯನ್ನು ಮಾಡ್ತಾ ಇದ್ದೀವಿ. ನಿಮ್ಗೆಲ್ಲರಿಗೂ ಕೂಡ ನೆನಪಿರ್ಲಿ, ಅವರೆಲ್ಲರೂ ಈ ಸಮಾಜದಲ್ಲಿ ಮುಂದೆ ಬಂದಿದ್ದಾರೆ ಅಂತಂದ್ರೆ ಅದಕ್ಕೆ ಯಾರು ಕಾರಣ ಅಂತಂದ್ರೆ ಜನ್ಮ ಕೊಟ್ಟಿರುವಂತ ತಾಯಿ ಎನ್ನುವಂಥದ್ದನ್ನ ನಾವ್ಯಾರು ಕೂಡ ಮರಿಬಾರದು. ಇವತ್ತು ವಕೀಲರಾಗಿರ್ಬೋದು, ಮುಖ್ಯ ಅಲ್ಲ, ಹಣಬಲ ಮುಖ್ಯ ಅಲ್ಲ, ನಮ್ಮ ಜೊತೆಯಲ್ಲಿರುವಂಥದ್ದು ಯಾವುದು ಅಂತಂದ್ರೆ ಧೈರ್ಯ ಎನ್ನುವಂಥದ್ದನ್ನ ನಾವ್ಯಾರು ಕೂಡ ಮರಿಬಾರ್ದು. ನಮ್ಮ ಜೊತೆಯಾಗಿ ಯಾವಾಗ ತಾಯಂದಿರು ನಮ್ಮ ಶರಣರ ವಚನಗಳನ್ನ ಕಂಠಪಾಠ ಮಾಡುವಂಥದ್ದನ್ನ, ಓದುವಂಥದ್ದನ್ನ ಕಸದಲ್ಲ. ಅದಕ್ಕೆ ಆ ಎಲ್ಲಾ ಶಕ್ತಿ ನಿಮ್ಮೊಳಗದವ, ಮಕ್ಕಳೊಳಗದವ, ಅವನು ಗುರುತಿಸುವಂತ ಕೆಲಸವನ್ನ ಮಹಿಳಾ ಧ್ವನಿ ಸಂಸ್ಥೆ, HYBRID NEWS ಸಂಸ್ಥೆ ಮತ್ತು ಇತರೆ ಸಂಸ್ಥೆಗಳ.
ಹಮ್ಮಿಕೊಂಡಿರುವಂತಹ ಅಂತಾರಾಷ್ಟ್ರೀಯ ವುಮೆನ್ಸ್ ಡೇ ಪರವಾಗಿ ಅದರ ಪ್ರಯುಕ್ತ ಒಂದು ಆಟೋಟಗಳನ್ನ ಏರ್ಪಡಿಸಲಾಗಿದೆ. ಕಾಲು ಇದೇ ತ್ರಾಸಾಗೋದು, ತಲೆ ತಲೆ ಸಿನ್ಸಿಯರ್ ಕರ್ಕೊಂಡ್ಬಿಟ್ರೆ ಹೊಂಟೋದ್ರೆ ಸೊಂಟ, ಕಾಲು ಕಾಲು ಹಾ.
ಅಳವಂಡಿಯ ಸಮುದಾಯ ಭವನದಲ್ಲಿ ಆ, ಬಸಮ್ಮ ಮೇಡಮ್ ಹೆಣ್ಣನ್ನು ಕಲಿತರೆ ಹೆಣ್ಣು ಸಮಾಜದ ಕಣ್ಣು.